Bharat Mata ಕಿ ಜೈ. ಶ್ರೀರಾಮ್ ಜೈ ಶ್ರೀರಾಮ್. Modi Modi Modi.
ತಮ್ಮನ್ನ ಉದ್ದೇಶಿಸಿ ನಮ್ಮ ಬೊಮ್ಮನಹಳ್ಳಿಯ ಜನಪ್ರಿಯ ಶಾಸಕರು, ನನ್ನ ಆತ್ಮೀಯ ಸ್ನೇಹಿತರು,
ಈ ಬಾರಿ ಸ್ನೇಹಿತರು, ಈ ಬಾರಿ ಎಲ್ಲಾ ಕ್ಷೇತ್ರಗಳಿಂದ ಹೆಚ್ಚು ಲೀಡ್ ಕೊಡುವಂತದ್ದು ಬೊಮ್ಮನಹಳ್ಳಿನೇ. ಅದಕ್ಕೆ ಬೊಮ್ಮನಹಳ್ಳಿಯ ಶಾಸಕರಾದರಾದಂತ ಸತೀಶ್ ರೆಡ್ಡಿ ಅವರೇ, ವೇದಿಕೆ ಮೇಲೆ ನಮ್ಮ ಗರುಡಾಚಾರ್ಯ ಅವರು ಇದ್ದಾರೆ. ಅದೇ ರೀತಿ ನಮ್ಮ ಹೊಸದಾಗಿ ನೂತನ ಅಧ್ಯಕ್ಷರಾದಂತ ರಾಮಮೂರ್ತಿ ಅವರು, ಜಯನಗರದ ಶಾಸಕರು, ಅವರು ಕೂಡ ಇದ್ದಾರೆ. ನಮ್ಮ ಆ? ರವಿ ಸುಬ್ರಹ್ಮಣ್ಯ ಅವರು ಎಲ್ಲಪ್ಪ ಮುಂದೆ, ಆ, ರವಿ ಸುಬ್ರಹ್ಮಣ್ಯ ಅವರು ನಮ್ಮ ಬಸವನಗುಡಿಯ ಜನಪ್ರಿಯ ಶಾಸಕರು ಬಂದಿದ್ದಾರೆ. ಸರ್ವಣ ಅವರು ನಮ್ಮ ಜೆ ಡಿ ಎಸ್ಸಿನ ಎಂ ಎಲ್ ಸಿ ಅವರು ಸರ್ವಣ ಅವರು ಬಂದಿದ್ದಾರೆ. ನಮ್ಮ ಯುವ ಘಟಕದ ಅಧ್ಯಕ್ಷರಾದಂತ ಜೆ ಡಿ ಎಸ್ಸಿನ ರಮೇಶ್ ಗೌಡರು ಇದ್ದಾರೆ. ನಮ್ಮ ಪದ್ಮನಾಭ
ಜೆಡಿಎಸ್ನ ಅಧ್ಯಕ್ಷರು ತುಳಸಿರಾಮ್ ಅವರು ನಮ್ಮ ಬೆಂಗಳೂರು ಸೌತಿನ
ತುಳಸಿರಾಮ್ ಅವರು ನಮ್ಮ ಬೆಂಗಳೂರು ಸೌತಿನ
ಅಧ್ಯಕ್ಷರು ಬಂದಿದ್ದಾರೆ. ಆ.
ಅಧ್ಯಕ್ಷರು ಬಂದಿದ್ದಾರೆ. ಆ ಆ thank you thank you well well time correct time. Anurag Thakur ಅವರು ಬಂದಿದ್ದಾರೆ ಕೇಂದ್ರದಿಂದ, ನಿಮ್ಮೆಲ್ಲರ ಪರವಾಗಿ ಅನುರಾಗ್ ಠಾಕೂರ್ ಅವರಿಗೆ, ಅನುರಾಗ್ ಠಾಕೂರ್ ಅವರಿಗೆ, ಕೇಂದ್ರ ಸಚಿವರಾದಂತ ಅನುರಾಗ್ ಠಾಕೂರ್ ಅವರಿಗೆ. ಬಂಧುಗಳೇ, ಇವತ್ತು ನಮ್ಮ ಮುಂದೆ ಇರುವಂತದ್ದು ಆಯ್ಕೆ. ಎರಡು ಆಯ್ಕೆಯನ್ನ ನಮಗೆ ಚುನಾವಣಾ ಆಯೋಗ ನಮಗೆ ಎರಡು ಆಯ್ಕೆಯನ್ನ ಕೊಟ್ಟಿದ್ದಾರೆ. ಈ ದೇಶಕ್ಕೆ ಯಾರು ಪ್ರಧಾನಿ ಆಗ್ಬೇಕು ಅಂತ ಹೇಳಿ ಎರಡು ಆಯ್ಕೆ ಕೊಟ್ಟಿದ್ದಾರೆ. ಸದಾ ಲೀವನ್ನ ತಗೊಂಡು ಬೇಜಾರಾದಾಗೆಲ್ಲ ಫಾರಿನ್ಗೆ ಹೋಗಿ ಕಾಣೆಯಾಗಿ ಕಾಂಗ್ರೆಸ್ ಹುಡುಕ್ತಾರೆ, ಯಾವ ದೇಶದಲ್ಲಿದ್ದೀಯಪ್ಪ, ಬಾ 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 ಅಂತಾರೆ. ಯಾರವರು? ಎಲ್ಲಿದ್ದೀಯಪ್ಪ ರಾಹುಲ್? ರಾಹುಲ್ ಅಣ್ಣ ಕಿದರೈ ರಾಹುಲ್ ಅಣ್ಣ ಆ, ಎಲ್ಲೋ ಆ, ಎಲ್ಲೋ ಇರ್ತಾರೆ. ಕಳೆದ ಹತ್ತು ವರ್ಷಗಳು ಪ್ರಧಾನಮಂತ್ರಿಯಾಗಿ ಒಂದೇ ಒಂದು ದಿನ ಲೀವ್ ತಗೊಂಡಿಲ್ಲ ಈ ದೇಶದ ಪ್ರಧಾನಿ. ಯಾರವರು? ಯಾರವರು? ಸದಾ ಲೀವ್ ತಗೊಳ್ಳುವಂತ ರಾಹುಲ್ ಗಾಂಧಿ ಬೇಕಾ? ಹತ್ತು ವರ್ಷಗಳ ಕಾಲ ಒಂದು ದಿನನೂ ಲೀವ್ ತಗೊಂಡೆ ಕೆಲಸ ಮಾಡೋದು ಪ್ರಧಾನಿ Modi ಬೇಕಾ? ಯಾರ್ ಬೇಕು? ಯಾರ್ ಬೇಕು? ಬಂಧುಗಳೇ, ಈಗ ತಾನೇ ಹೇಳಿದ್ರು ಸತೀಶ್ ಅವರು ಹೇಳಿದ್ರು ಬಿಸಿಲು ಜಾಸ್ತಿ ಅಂತ, ಬರಗಾಲ. ಯಾರು ಬಂದ್ರೆ ಬರಗಾಲ? ಜೋರಾಗಿ ಹೇಳಿ ಸಿದ್ದರಾಮಯ್ಯ. ಯಾರು ಬಂದ್ರೆ ಬರಗಾಲ?
ಸಿದ್ದರಾಮಯ್ಯ ಕಾಲಿಟ್ರೆ, ಸಿದ್ದರಾಮಯ್ಯ ಕಾಲಿಟ್ರೆ, ಸಿದ್ದರಾಮಯ್ಯ ಕಾಲಿಟ್ರೆ ಏನಿಲ್ಲ, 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 ಏನಿಲ್ಲ.
ಕುಡಿಯಕ್ ನೀರಿಲ್ಲ, ಆದ್ರೆ ಬಾರ್ಗಳೆಲ್ಲ ಫಿಲ್ಲು. ಎಲ್ಲ ಬಾರ್ಗಳು ನೋಡಿ ಬೆಲೆ ಜಾಸ್ತಿ ಮಾಡೋರೆ, ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ, ಎಲೆಕ್ಟ್ರಿಕ್ ಚಾರ್ಜ್ ಜಾಸ್ತಿ,
ಎಲೆಕ್ಟ್ರಿಕ್ ಚಾರ್ಜ್ ಜಾಸ್ತಿ, ಬಿಬಿಎಂಪಿ ಟ್ಯಾಕ್ಸ್ ಜಾಸ್ತಿ, ಕಾಂಗ್ರೆಸ್ಸಿನ ಟ್ಯಾಕ್ಸ್ ಜಾಸ್ತಿ, ಎಲ್ಲ ಕಡೆ ಕಾಂಗ್ರೆಸ್ಸಿನ ಟ್ಯಾಕ್ಸ್ ಜಾಸ್ತಿ. ಇವತ್ತು ಕರ್ನಾಟಕದಲ್ಲಿರೋರು ಅಲಿ ಬಾಬಾ ನಲವತ್ತು ಜನ ಕಳ್ಳರು ಇವತ್ತು ಸರ್ಕಾರವನ್ನ ನಡೆಸ್ತಾ ಇದ್ದಾರೆ. ಲೂಟಿ, ಕಾಂಗ್ರೆಸ್ ಲೂಟಿ ಮಾಡ್ತಾ ಇದೆ ಈ ರಾಜ್ಯವನ್ನ. ಯೋಚನೆ ಮಾಡಬೇಕು, ಈ ದೇಶವನ್ನ ಕಾಪಾಡೋ ಶಕ್ತಿ ಯಾರಿಗಿದೆ? ಈ ದೇಶವನ್ನ ಕಾಪಾಡೋ ಶಕ್ತಿ ಯಾರಿಗಿದೆ?
ಪಾಕಿಸ್ತಾನ.
Modi ಒಬ್ಬರೇ.
Modi ಬಂದ್ ನಿಂತ್ರೆ ಪಾಕಿಸ್ತಾನ ಉಡೀಸ್. Modi ಬಂದ್ ನಿಂತ್ರೆ ಪಾಕಿಸ್ತಾನ
Modi ಬಂದ್ ನಿಂತ್ರೆ ಪಾಕಿಸ್ತಾನ ಉಡೀಸ್. ಕಾಂಗ್ರೆಸ್ ಬಂದ್ರೆ ಎಲ್ಲ ಒಳಗಡೆ ಬಂದ್ಬಿಡ್ತಾರೆ ಬಾಂಬ್ ತಗೊಂಡು. ಕಾಂಗ್ರೆಸ್ ಬಂದ ತಕ್ಷಣ bomb, A K forty seven ಎಲ್ಲ ಬಂದ್ಬಿಡ್ತಾರೆ. Modi ಬಂದ್ರೆ ಎಲ್ಲ ಓಡೋತಾರೆ. ದೇಶದ ಕಾವಲುಗಾರ ಯಾರು? ದೇಶದ ಕಾವಲುಗಾರ ಯಾರು?
ಅವಕಾಶ ಇವತ್ತು ಬಂದಿದೆ ನಮಗೆ Modi ಅವರನ್ನ ಆಯ್ಕೆ ಮಾಡುವಂಥದ್ದು.
ಅಂತವರನ್ನ
ಬೆಂಗಳೂರು ಸೌತ್ ಕಳೆದ ಮೂವತ್ತು ನಲವತ್ತು ವರ್ಷಗಳ ಕಾಲದಿಂದನೂ ಕೂಡ
ವರ್ಷಗಳ ಕಾಲದಿಂದನೂ ಕೂಡ BJP ಯ ಭದ್ರಕೋಟೆ ಆಗಿದೆ. BJP ಯ ಭದ್ರಕೋಟೆ ಇದು. ಆ ಭದ್ರಕೋಟೆಯ ಕಾವಲುಗಾರ Modi ಅಲ್ಲ, ತೇಜಸ್ವಿ ಸೂರ್ಯ. ಈ ಬೆಂಗಳೂರಿನ ಸೌತಿನ ಕಾವಲುಗಾರ ಯಾರು? ಇದನ್ನ ಕಾಪಾಡೋ ಹೋಗುವಂತ ಶಪಥ ತೊಟ್ಟು ನಾನು ಬೆಂಗಳೂರು ಸೌತ್ ಅನ್ನ ಕಾಪಾಡ್ತೀನಿ, ಕಾವಲುಗಾರನಾಗಿ ನಿಲ್ತೀನಿ, ಸೇವಕನಾಗಿ ಕೆಲಸ ಮಾಡ್ತೀನಿ, ಮನೆಯ ಮಗನಾಗಿ ಕೆಲಸ ಮಾಡ್ತೀನಿ, ನಿಮ್ಮ ಅಣ್ಣ ತಮ್ಮಂದರಾಗಿ ಕೆಲಸ ಮಾಡ್ತೀನಿ ಅಂತ ಬಂದಿರ್ತಕ್ಕಂಥ ತೇಜಸ್ವಿ ಸೂರ್ಯಗೆ ನಾವೆಲ್ಲ ಮತ ಕೊಡ್ಬೇಕು.
ಕೊನೆಯಾಗಿ ಪಾರ್ಲಿಮೆಂಟ್ ಅಲ್ಲಿ ಮಾತಾಡಿದ್ದಾರೆ, ಹತ್ತು ಸರಿ ಮಾತಾಡಿದ್ದಾರೆ, ಐವತ್ತು ಸರಿ ಮಾತಾಡಿದ್ದಾರೆ. ಲೋಕಸಭೆಯಲ್ಲಿ ಮಾತಾಡಿದಂತವ್ರು ಕರ್ನಾಟಕದಲ್ಲಿ ಯಾರಾದ್ರೂ ಮೊದಲು ಇದ್ರೆ
ಸೂರ್ಯ ಪ್ರಖರವಾಗಿ ಆಗ್ಬೇಕು, ಸೂರ್ಯ ಇನ್ನಷ್ಟು ಬೆಳಗ್ಬೇಕು, ಸೂರ್ಯ ಪಾರ್ಲಿಮೆಂಟ್ ಅಲ್ಲಿ ಮಾತಾಡ್ಬೇಕು. ಪಕ್ಕದಲ್ಲೇ ಇದ್ದಾರೆ ಡಿ ಕೆ ಸುರೇಶ್ ನಿಂತಿದ್ದಾರೆ. ಒಂದು ದಿನ ಬಾಯ್ ಬಿಟ್ಟಿದ್ದಾನ್ರಿ ಅವರು, ಒಂದು ದಿನ ಬಾಯ ಬಿಟ್ಟಿಲ್ಲ.
ಹ, ನಮ್ಮ ಟ್ಯಾಕ್ಸು ನಮ್ಮದು ಅಂತಾರೆ. ಈಗೆಲ್ಲ ಕಾಂಗ್ರೆಸ್ ಟ್ಯಾಕ್ಸು ಇಡೀ ಕರ್ನಾಟಕದ ಮೇಲೆ, ಜನದ ಮೇಲೆ ಹಾಕ್ಬಿಟ್ಟು ಲೂಟಿ ಹೊಡಿತಾ ಇದ್ದಾರೆ. ಇಂಥವರನ್ನ ಆಯ್ಕೆ ಮಾಡೋದು ಬಿಟ್ಟು ನರೇಂದ್ರ Modi ಅವರನ್ನ ಆಯ್ಕೆ ಮಾಡಬೇಕು. ನಮ್ಮ ತೇಜಸ್ವಿ ಸೂರ್ಯ ನಮ್ಮ ಒಡ ಹುಟ್ಟಿದ ತಮ್ಮನ ರೀತಿ ಇಡೀ ಬೆಂಗಳೂರು ಸೌತ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ದೇಶದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ದೇಶದ ಯುವ ಮೋರ್ಚಾದ ಅಧ್ಯಕ್ಷರಾಗಿದ್ದಾರೆ. ನಿಮ್ಮೆಲ್ಲರನ್ನ ಕೈ ಮುಗಿದು ನಿಮ್ಮೆಲ್ಲರನ್ನ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ನಾವು ಓಟಲ್ಲ, ನಮ್ಮ ಓಟು, ನಮ್ಮ ಕುಟುಂಬದ ಓಟು, ನಮ್ಮ ಸ್ನೇಹಿತರ ಓಟು.
ತೇಜಸ್ವಿ ಸೂರ್ಯಗೆ ಕಮಲದ ಗುರುತಿಗೆ ಬೀಳುವಂತಕ್ಕೆ ಅವಕಾಶ ಮಾಡಿ, ಆಶೀರ್ವಾದ ಮಾಡಿ ಅಂತ.